ಈ ಸಲ ಎಲ್ಲ ಫಸಲೆಲ್ಲ ಅಡ್ಡಿಲ್ಲ ಅಂತ ಕಾಣುತ್ತಲ್ಲ ಸರ್?
ಸ್ವಲ್ಪ ಸ್ವಲ್ಪ ಸುಧಾರಣೆ ಆಗಿ ಚೆನ್ನಾಗಿದೆ.
ಹಾಂ, ಹೋದ ಸಲ ಎಲ್ಲ ಎಷ್ಟಿತ್ತು?
ಈ ಹೋದ ಸರಿ ಇಷ್ಟೆಲ್ಲ ಫಸಲು ಇರಲಿಲ್ಲ, ಈ ಸರಿ ಫಸಲು ಪರವಾಗಿಲ್ಲ, ಚೆನ್ನಾಗಿ.
ಹಾಂ ಹಾಂ. ಕುಂಟಪುರದಲ್ಲಿ ನಾಗೇಶ್ ಸರ್ ಅಂತೇಳಿ ಸುಮಾರೊಂದು ಐದು ವರ್ಷದಿಂದ ಯೂಸ್ ಮಾಡ್ತಿದ್ದಾರೆ ನಮ್ಮ ನ್ಯೂಟ್ರಿಚ್ ಲಿಕ್ವಿಡು ಮತ್ತು ಬೃಂದಾವನ ಗೊಬ್ಬರ. ಅದರಲ್ಲಿ ಕೊನೆಗಳು ಬಂದಿದೆ. ಯಾವ ಯಾವ ಥರ ಬಂದಿದೆ ನೋಡಿ. ಎಷ್ಟು ತೂಕ ಬರ್ತೀವಿ ಸರ್? ಹೋದ ವರ್ಷ ಎಷ್ಟಿದೆ, ಈ ಸಲ ಎಷ್ಟಿದೆ ಸರ್?
ಹೋದ ವರ್ಷ ಎಲ್ಲ ಹತ್ತು ಕೆ ಜಿ ಎಂಟು ಕೆ ಜಿ ಬರ್ತಾಯಿತ್ತು, ಈ ಸರಿ ಹದಿನೈದು ಕೆ ಜಿ ಬಂದಿದೆ.
ಹಾಂ, ಒಂದು ಕೊನೆ ಯಾವ್ರೇಜ್ ನಿಮ್ಗೊಂದು ಹದಿನೈದು ಕೆ ಜಿ ಇದ್ದಾವೆ, ಒಂದು ಕಡಿಮೆ ಏರುಪೇರಲ್ಲಿ ಯಾವ್ರೇಜ್ ಹದಿನೈದು ಕೆ ಜಿ ಸಿಗ್ತಾ ಇದೆ.
ಹೌದು, ಹದಿನೈದು ಕೆ ಜಿ ಇದೆ. ಒಂದು ಹಾಂ ಆ್ಯಾವ್ರೇಜ್ ಹದಿನಾಲ್ಕು ಹದಿನೈದು ಕೆ ಜಿ ಸಿಗುತ್ತೆ
ಹಾಂ ಹಾಂ, ಹೋದ ಸಲ ಏಳು ಎಂಟು ಹತ್ತರೊಳಗಡೆ.
ಹತ್ತರೊಳಗೆ.
ಹಾಂ ಹಾಂ, ಹಾಗಾದರೆ ನಿಮ್ಗೆ ಅಡಿಕೆ ಕೊನೆ ಕೊನೆ ಕ್ವಾಲಿಟಿನೂ ಸಹ ನಿಮ್ಗೆ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಹಾಂ, ತೋಟದಲ್ಲೆಲ್ಲ ಹೇಗಿದೆ ಸರ್? ಈಗೆಲ್ಲ ನಮ್ಮ ಚುಕ್ಕಿ ಎಲ್ಲ ಇದೆ ಅದ್ರದ್ದು.
ಇಲ್ಲ, ಅದೇ ಚುಕ್ಕೆ ಚುಕ್ಕೆ ಎಲ್ಲ ಇತ್ತು, ಅದಕ್ಕೆ ಇದನ್ನೇ ಬೋರ್ಡನ್ನೇ ಸ್ಪ್ರೇ ಮಾಡಿದ್ದೆ.
ಹಾಂ ಹಾಂ
ಈ ಸರಿ ಚುಕ್ಕೆ ರೋಗ ಒಂದು ಸ್ವಲ್ಪ ಕಮ್ಮಿ ಇದೆ, ಮತ್ತು ತೋಟನೂ ಹಸಿರಾಗಿದೆ.
ಹಾಂ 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 ಹಾಂ
ನೀವು ಆ ಲಿಕ್ವಿಡ್ ಹಾಕಿದ ಮೇಲೆ ತೋಟ ತುಂಬ ಹಸಿರಾಗಿದೆ. ಒಳ್ಳೆ ಖುಷಿ, ತೋಟಕ್ಕೆ ಇರೋಣ ಅಂತ ಅನಿಸುತ್ತೆ.
ಹಾಂ ಹಾಂ. ಅದೇ ಇಷ್ಟು ದಿನ ಬಂದಾಗ ಮನೇಲೇ ಸಿಗ್ತಿದ್ರಿ, ಈಗ ಫೋನ್ ಮಾಡಿ ತೋಟಕ್ಕೆ ಹೋಗಿದ್ರು ಸರ್, ಫೋನ್ ಮಾಡಿ ಕರ್ಸ್ಕೊಂಡ್ವಿ.
ಹ್ಞೂ
ಫೋನ್ ನಿನ್ನೆ ಬೆಳಿಗ್ಗೆ ಫೋನ್ ಮಾಡಿದ್ರು, ಈಗ ಬಂದು ಮನೆ ಹತ್ರ ಅಷ್ಟೊತ್ತಿಗೆ ತೋಟದಲ್ಲಿದ್ರು. ನಾವು ಯಾವಾಗ ಬಂದರೂ ಮನೇಲೇ ಸಿಗ್ತೀನಿ ಸರ್, ಈಗ ತೋಟದಲ್ಲಿರುವಾಗ ಆಗಿದೆ. Okay, thank you sir.
Thank you.
ಸುಮಾರೊಂದು ಐದು ವರ್ಷದಿಂದ ಯೂಸ್ ಮಾಡ್ತಿದ್ರೆ ನಮ್ಮ ನ್ಯೂಟ್ರಿಚ್ ಲಿಕ್ವಿಡು ಮತ್ತು ಬೃಂದಾವನ ಗೊಬ್ಬರ. ಅದರಲ್ಲಿ ಕೊನೆಗಳು ಬಂದಿದೆ. ಯಾವ ಯಾವ ಥರ ಬಂದಿದೆ ನೋಡಿ. ಯಾಕಂದರೆ ಇನ್ನೂ ಒಂದು ಆ ಟೈಮ್ ಟೈಮ್ಗೆ ಏನು ಒಡಕಟ್ಟು ಕಟ್ಟುತ್ತಲ್ಲ, ಗರ್ಭಾಶಯಲ್ಲಿ ಹಿಂಗಾರ ಇರುವಾಗನೇ ಆ ಫುಡ್ ಕೊಡ್ತೀವಿ. ಹಾಗಾಗಿ ಅವ್ರದ್ದು ಇಷ್ಟೊಂದು ಬಲಿಷ್ಠವಾಗಿ ಕೊನೆ ಇದೆ. ಒಂದೆರಡು ಕೊನೆ ಅಂತಲ್ಲ ನೋಡಿ, ಎಲ್ಲ ಕೊನೆಗಳು ಇದೇ ಥರನೇ ಇದೆ. ಎಲ್ಲ ಕೊನೆಗಳು ಬೇಕಾದ್ರೆ ನೋಡಿ, ಇದೆಲ್ಲ ಕುತ್ರಿ ಹಾಕಿದ್ದಾರೆ. ಸರ್, ಈ ಕುತ್ರಿ ಬಗ್ಗೆ ನಿಮ್ದೊಂದು ಅನಿಸಿಕೆ ಹೇಳಿ ಸರ್. ಹಿಂದೆ ಏನು ಮಾಡ್ತಿದ್ರಿ, ಹೇಗಿತ್ತು?
ನಾವು ಹಿಂದೆಲ್ಲ ಈ ಕುತ್ರಿ ಹಾಕ್ತಿರಲಿಲ್ಲ, ಬಿಟ್ಬಿಟ್ಟಿದ್ವಿ, ಕಮ್ಮಿ ಈಲ್ಡ್ ಬರ್ತಾಯಿತ್ತು.
ಹಾಂ ಹಾಂ
ಹಾಗಾಗಿ ತಂದು ಮಿಷನ್ನಿಗೆ ಹಾಕಿ ಇದು ಮಾಡ್ತಾಯಿದ್ವಿ.
ಹಾಂ
ಈ ಸರಿ ಫಸಲು ಚೆನ್ನಾಗಿರೋದ್ರಿಂದ ಕುತ್ರಿ ಹಾಕಿ ಹಳೆಯ ಒಂದು ವೈಭವವನ್ನು ನೋಡೋಣ ಅಂಥೇಳಿ ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ.
ಹ್ಞೂ
ಸರ್, ಇದು ಇಷ್ಟು ಕೊನೆ ಇದೆಯಲ್ಲ ಸರ್, ಎಷ್ಟು ಮರದಿಂದ ತೆಗೆದಿದ್ದು ಕೊನೆ ಸರ್ ಇದು?
ಹ್ಞೂ ಇದೀಗ ಒಂದು ಮುನ್ನೂರು ಮರದಿಂದ ತೆಗೆದ್ವಿ.
ಹಾಂ ಹಾಂ.
ಹ್ಞೂ
ನೋಡಿ ನೋಡಿ, ಖಾಲಿ ಕೇವಲ ಮುನ್ನೂರೇ ಮುನ್ನೂರು ಮರದಿಂದ ಬಂದಿರೋಂಥ ಕ್ರಾಪ್ ಇದು. ಇಷ್ಟೊಂದು ಫಸಲಿದೆ. ನಮ್ಗೆ ಗೊಬ್ಬರ ಕೊಟ್ಟಿದ್ದಕ್ಕೂ ಖುಷಿ ಆಗ್ತಾ ಇದೆ. ನಮಗೆ ಈ ಥರ ರಿಸಲ್ಟ್ ಬರಬೇಕು. ಸರ್ಗೂ ಅಷ್ಟೇ, ಲಾಸ್ಟ್ ಟೈಮ್ ಬಂದಾಗ ಹೇಳಿದರು ಕೊನೆ ದೊಡ್ಡ ಇದೆ, ಅಡಿಕೆ ಕಡಿಮೆ ಇದೆ ಅಂತ. ಅಡಿಕೆ ಸಂಖ್ಯೆ ತುಂಬ ಕಡಿಮೆ ಇತ್ತು, ಬಟ್ ಈ ಸಲ ಆ ಸಮಸ್ಯೆ ಇಲ್ಲ, ತುಂಬ ಚೆನ್ನಾಗಿದೆ ಅಲ್ಲ ಸರ್?
ಹೌದೌದು, ಹಿಡಿಯೋಳಿ ಹತ್ತಿರ ಇದೆ, ಕಿರಿ ಹಿಡಿಯೋಳಿ ಇದೆ.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ
ಹ್ಞೂ ಹಿಡಿಗೆ ಚೆನ್ನಾಗಿರಬೇಕು. ಅಡಿಕೆ ಸಿಪ್ಪೆನೂ ಭಾಳ ತೆಳು ಇದೆ. ಕೆಲವು ಟೈಮ್ ಸಿಪ್ಪೆ ದಪ್ಪ ಆಗಿ ಒಳಗಡೆ ಕಾಯಿ ಸಣ್ಣದಾಗಿರುತ್ತೆ.
ಹಾಂ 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 ಹ್ಞೂ ಹಾಂ.
ಕಾಯಿನೂ ದೊಡ್ಡದಾಗಿದೆ, ಸಿಪ್ಪೆ ತೆಳುವಾಗಿದೆ.
ತೂಕದ ಸರ್, ತೂಕ ಎಲ್ಲ ಹೇಗೆ?
ವೆಯ್ಟ್ ಚೆನ್ನಾಗಿ ಬಂದಿದೆ, ವೆಯ್ಟ್ ಚೆನ್ನಾಗಿ ಬಂದಿದೆ.
ಹಾಂ ಹಾಂ ಹಾಂ
ಫಸ್ಟ್ ಕುಯ್ಲು ಇದೇ ಜಾಗದಲ್ಲಿ ನೂರ ಎಪ್ಪತ್ತು ಕೊನೆ ಸಿಕ್ಕಿತ್ತು, ಅಷ್ಟು ವೆಯ್ಟ್ ಇರಲಿಲ್ಲ.
ಹಾಂ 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 ಹಾಂ
ನಮ್ಮದು ಒಂದು ಹಂಡೆ ಎಪ್ಪತ್ತು ಕೆ ಜಿ ಬೇಯುತ್ತೆ, ಅರವತ್ತು ಕೆ ಜಿ ಬೇಯ್ತಿತ್ತು, ಇಪ್ಪತ್ತು ಕೆ ಜಿ ಕಮ್ಮಿ ಇತ್ತು.
ಹಾಂ
ನಾವು ಮಿಷನ್ನಿಗೆ ಹಾಕಿ ಅಡಿಕೆ ಹಾಕೋದ್ರಿಂದ ಸ್ವಲ್ಪ ವೆಯ್ಟ್ ಕಮ್ಮಿ ಬರುತ್ತೆ, ಆ ಚೊಗರಿನ ಅಂಶ ಹೊರಟೋದ್ರೆ ಕಮ್ಮಿ ಬರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆದರೆ ಈ ಸರಿ ಎಪ್ಪತ್ತೆರಡು ಕೆ ಜಿ ಬರ್ಬೋದು ಅಂತ ಇದೆ. ಇನ್ನೂ ಬೇಯಿಸಬೇಕು, ಬೇಯಿಸಿದರೆ ಹೌದು.
ಹಾಂ, ಬೇಯಿಸಿದ ಮೇಲೆ ಡ್ರೈ ಅಡಿಕೆ. ಹಾಂ ಹಾಂ, ಒಂದು ಕ್ವಿಂಟಲ್ಗೆ.
ಅಲ್ಲ, ಒಂದು ಎಪ್ಪತ್ತು ಕೆ ಜಿ ಹಂಡೆ ಇದೆ, ಅದು ಯಾ ಅರವತ್ತೆಂಟು ಕೆ ಜಿ ಬರ್ತಿತ್ತು, ಈಗ ಎಪ್ಪತ್ತೆರಡು ಕೆ ಜಿ ಬರ್ಬೋದು.
ಹಾಂ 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 ಎಪ್ಪತ್ತೆರಡು ಕೆ ಜಿ ಬರುತ್ತೆ ಅಂದರೆ ಪರ್ಸೆಂಟೇಜ್ ಜಾಸ್ತಿ ಇದೆ.
ಸಿಕ್ಕಾಪಟ್ಟೆ ವೆಯ್ಟ್ ಜಾಸ್ತಿ ಜಾಸ್ತಿ
ಹಾಂ ಹಾಂ ಅಂದರೆ ಇದರಲ್ಲಿ ಸಿಪ್ಪೆ ನಿಮಗೆ ತುಂಬ ತೆಳು ಬಂದು ಅಡಿಕೆ ತೂಕ ಸಂಖ್ಯೆ ಜಾಸ್ತಿ ಆಗಿದೆ ಸರ್.
ತೆಳು ಬಂತು, ಜಾಸ್ತಿ ಜಾಸ್ತಿ.
ಯಾಕಂದರೆ ಇದು ಬೋರಾನ್ ಕೊಡ್ತೀವಲ್ಲ, ಆ ಬೋರಾನ್ ಕೊಡೋದ್ರಿಂದ ಈ ಥರ ನಿಮ್ಮ ತೂಕ ಎಲ್ಲ ಬರುತ್ತೆ ಸರ್.
ಹ್ಞೂ
ಲಾಸ್ಟ್ ಟೈಮ್ ನೀವು ಹೇಳಿದ್ರಿಂದಾನೇ ನಾನು ಸ್ಪೆಷಲಾಗಿ ನಿಮ್ಗೆ ಒಂದು ಸ್ವಲ್ಪ ಬೋರಾನು ಜಿಂಕ್ನ ಸಜೆಷನ್ ಮಾಡಿದ್ವಿ, ತಂದು ಕೊಟ್ಟಿದ್ವಿ, ನೀವು ಹಾಕಿದ್ರಿ.
ಹ್ಞೂ ಓಕೆ.
ಅದರದ್ದು ಎಫೆಕ್ಟು ತುಂಬ ನಮಗೂ ಖುಷಿ ಆಗ್ತಿದೆ ಸರ್. ಹೋದ ಸಲದ್ದು ಆಚೆ ವರ್ಷದ ಫಸ್ಲಿಗೆಲ್ಲ ನೋಡಿದರೆ ಬರ್ತಿದ್ವಿ ನಿಮಗೆ ಕೊನೆ ಅಡಿಕೆ ಕುಯ್ ಟೈಮಲ್ಲೆಲ್ಲ.
ಹ್ಞೂ <laughs> ಹೌದೌದು,
ಬಟ್ ಸಮಾಧಾನ ಇದೆ ಸರ್. ನಿಮಗೆ ಹೇಗಿದೆ?
ಹ್ಞೂ ಖಂಡಿತ. ಹತ್ತು ವರ್ಷ ಆಯ್ತು ನಾನು ಇದರ ಕುತ್ತರಿ ಹಾಕೋದು ಬಿಟ್ಟು.
ಹಾಂ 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 ಹಾಂ
ಏಕೆಂದರೆ ಅಡಿಕೆ ಕ್ರಾಪ್ ಕಮ್ಮಿ ಆದ್ದರಿಂದ ಬೇಜಾರಾಗಿ ಡೈಲಿ ಡೈಲಿ ಅದನ್ನ ಸುಲಿದು ನೋಡ್ತಾಯಿದ್ವಿ.
ಹಾಂ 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 ಅದೇ ರಾತ್ರಿ ಸರ್ ರಾತ್ರಿ ಹತ್ತು ಗಂಟೆಗೆ ಫೋನ್ ಮಾಡಿದರು.
ಈ ಸರಿ ಕುತ್ತರಿ ಹಾಕಿ ಸಂತೋಷವನ್ನು ಪಡೋಣ ಅಂಥೇಳಿ ನಿಮಗೆ ತೋರಿಸೋಣ ಅಂತ ಕುತ್ತರಿ ಹಾಕಿ ಮಾಡಿದ್ದೆ.
ನಾವು ಬೈಕಲ್ಲಿ ಬರ್ತಾ ಇದ್ದಾಗ ರಿಸೀವ್ ಮಾಡಲಿ, ಬೆಳಿಗ್ಗೆ ಮುಂಚೆ ಫೋನ್ ಮಾಡಿದ್ರೆ ಹೇಳಿದರು ಈ ಥರ ನಾವು ಕುತ್ರಿ ಎಲ್ಲ ಹಾಕಿಲ್ಲ, ಅಡಿಕೆ ಫಸಲು ಚೆನ್ನಾಗಿದೆ, ಬನ್ನಿ ನೀವು ಅಂತೇಳಿ. ಅವರೇ ಸರೇ ನಮ್ಮನ್ನೀಗ ಕರ್ಸ್ಕೊಂಡು ನಮಗೆ ಈ ಥರ ಒಂದು ಫೋಟೋ ತಗೊಳ್ಳಿ, ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗುತ್ತೆ ನಿಮ್ಮ ಬಿಸ್ನೆಸ್ಗೆ ಮತ್ತು ಕಸ್ಟಮರ್ಸ್ಗೂ ಅಷ್ಟೇ, ರೈತರಿಗೂ ಅಷ್ಟೇ, ಈ ಗೊಬ್ಬರಗಳನ್ನ ಬಳಸಲಿಕ್ಕೆ ಹೇಳೋಣ ಅಂತೇಳಿ ಸರ್ ಕರ್ಸ್ಕೊಂಡು ನಮಗೆ ಈ ಒಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ. ತುಂಬ thank you sir, ಭಾರಿ ಖುಷಿ ಆಗ್ತಿದೆ.
ನಮಸ್ತೆ ನಮಸ್ತೆ.
ನಿಮ್ಮನ್ನು ಡೈರೆಕ್ಟ್ರೆ ನಮ್ಮ ಮ್ಯಾಮ್ಕೋಸ್ ಇದೆಲ್ಲ, ಮ್ಯಾಮ್ಕೋಸಿಂದ ಡೈರೆಕ್ಟ್ರು ಶೃಂಗೇ ಮಲ್ ಹಾಂ ಮಲೆನಾಡು ಅಡಿಕೆ ಸೊಸೈಟಿದು ಶೃಂಗೇರಿ ಶೃಂಗೇರಿ ತಾಲೂಕಿಂದಲ್ಲ ಸರ್, ಫುಲ್ ಹಾಂ ಶೃಂಗೇರಿ ತಾಲೂಕಿನ ಡೈರೆಕ್ಟರ್ ಆಗಿದ್ದಾರೆ.
ಮಲೆನಾಡು ಅಡಿಕೆ ಸೊಸೈಟಿ
ಹಾಗಾಗಿ ನೀವು ಒಂದು ಸ್ವಲ್ಪ ರೈತರಿಗೆ ತಿಳಿಸಿ ಸರ್.
ಖಂಡಿತ ತಿಳಿಸ್ತೀವಿ.